ಬಾಸ್ ಮನೆ ಒಳಗಡೆ ಇದ್ದಾಗ ಸಾಕಷ್ಟು ವೆಯ್ಟ್ ಲಾಸ್ ಮಾಡಿದ್ರಿ. ಸೊ ಈಗ ಅದು ಮೇಂಟೈನ್ ಮಾಡಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಸೋಷಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ. ಸೊ ಎಷ್ಟು ಕಷ್ಟ ಆಗ್ತಿದೆ ಅಂದರೆ, ಡಯಟ್ ಏನಾದರೂ ಮಾಡ್ತಾ ಇದ್ದೀರಾ ನೀವು ಅದಕ್ಕೋಸ್ಕರ, ಹೇಗೆ ಅಂತ ಅಲ್ಲಿ ಇದ್ದಿದ್ದನ್ನು ಮೇಂಟೈನ್ ಮಾಡೋದಕ್ಕೆ?
ಸತ್ಯವಾಗ್ಲೂ ಡಯಟ್ ಮಾಡ್ತಾ ಇಲ್ಲ. ಬಟ್ ಏನಂತಂದರೆ, ಬಿಗ್ ಬಾಸ್ ಮನೇಲಿ ನಾವು ಹೆಲ್ದಿ ಫುಡ್ ತಿಂತಾಯಿದ್ವಿ. ಯಾಕೆ ಅಂತಂದರೆ ಅಲ್ಲಿ ಮಸಾಲ ಐಟಮ್ ಇರ್ತಾ ಇರಲಿಲ್ಲ, ಅಲ್ಲಿ ನಾವೇ ಪ್ರಿಪೇರ್ ಮಾಡಬೇಕಾಗಿತ್ತು, ಮಸಾಲ ಐಟಮ್ ಇರ್ತಾ ಇರಲಿಲ್ಲ. ಹಂಗೆ ನೋಡೋಕ್ಕೋದ್ರೆ ಅದೇ ಅಲ್ಲಿ ತಿಂತಿದ್ವಲ್ಲ ನಾವು, ಅದೇ ಹೆಲ್ದಿ ಫುಡ್. ಸೊ ಅದನ್ನೇ ಇಲ್ಲಿ ಬಂದಮೇಲೂ ಫಾಲೋ ಮಾಡ್ತಾ ಇದ್ದೀನಿ ನಾನು. ಮಸಾಲ ಐಟಮ್ಸ್ ತಿಂತಾ ಇಲ್ಲ, ಬೇರೆ ಜಂಕ್ ಫುಡ್ಸ್ ತಿಂತಾ ಇಲ್ಲ. ಮುಂಚೆಯಿಂದನೂ ನಾನು ಜಂಕ್ ಫುಡ್ಸ್ ತಿನ್ನಲ್ಲ. ತಿಂದರೆ ಆಸೆ ಪಟ್ಟು ತಿನ್ನೋದು ಅಂದರೆ ಪಾನಿಪುರಿ ಒಂದೇ. ಸೊ ಹಾಗಾಗಿ ಅಲ್ಲಿ ಏನು ಫಾಲೋ ಮಾಡ್ತಿದ್ವಿ ಅದನ್ನೇ ಇಲ್ಲೂ ಫಾಲೋ ಮಾಡ್ತಿರೋದ್ರಿಂದ ಅದು ಮೇಂಟೈನ್ ಆಗಿದೆ ಅಷ್ಟೇ. ಬಟ್ ಇಲ್ಲ, ಇನ್ನೊಂದು ಒಂದು ಸ್ವಲ್ಪ ಪುಟ್ ಆನ್ ಆಗಿದ್ದೀನಿ. ಬಿಗ್ ಬಾಸಿಂದ ಇಲ್ಲಿಗೆ ಬಂದಮೇಲೆ ಒಂಚೂರು ಪುಟ್ ಆನ್ ಆಗಿದ್ದೀನಿ. ಬಟ್ ಆದ್ರೂ ಲೈಕ್ ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ತಿರೋದಕ್ಕೆ ಕಾರಣ ಏನು ಅಂತಂದರೆ, ಅಲ್ಲಿ ನಾನು ಏನು ತಿಂತಿದ್ದೆ ಅದನ್ನೇ ಇಲ್ಲೂ ಫಾಲೋ ಮಾಡ್ತಾ ಇದ್ದೀನಿ ಅಷ್ಟೆ.
ಸೊ ಈಗ ಸಾಕಷ್ಟು ತಿಂಗಳಾಗಿದೆ ಬಿಗ್ ಬಾಸ್ ಮುಗಿದು. ನೀವು ಎಕ್ಸ್ಪೀರಿಯನ್ಸ್ ಮಾಡಿದಂತಹ ಒಂದು ವಿಯರ್ಡ್ ಫ್ಯಾನ್ ಬಾಯ್ ಮೂಮೆಂಟ್ ಅಥವಾ ಫ್ಯಾನ್ ಗರ್ಲ್ ಮೂಮೆಂಟ್ ಅಥವಾ ಇನ್ನೊಂದು ತುಂಬ ಒಂಥರ ಹಾರ್ಟ್ ವಾರ್ಮಿಂಗ್ ಮೂಮೆಂಟ್ ಫ್ಯಾನ್ಸ್ ಕಡೆಯಿಂದ ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ದು, ಈ ಥರನೂ ಅಭಿಮಾನ ಇರುತ್ತಾ ಅಂತ ಎಕ್ಸ್ಪೀರಿಯನ್ಸ್ ಮಾಡಿದ್ದು, ಎರಡು ಹೇಳೋದಾದರೆ.
ನಾನು ಫ್ಯಾನ್ಸ್ ಮೀಟ್ ಅಂತ ಹೇಳಿ ಮಾಡಿದ್ದೆ. ಬಿಗ್ ಬಾಸ್ ಆದಮೇಲೆ ಫ್ಯಾನ್ಸ್ ಮೀಟ್ ಅಂತ ಮಾಡಿದ್ದೆ. ಫ್ಯಾನ್ಸ್ ಬಂದಿದ್ರು ನನ್ನ ಮೀಟ್ ಮಾಡೋಕ್ಕೆ. ಅದು ಬೇರೆ ಬೇರೆ ಊರಿಂದ ಎಲ್ಲ ಬಂದಿದ್ರು. ಹಾಸನದಿಂದ ಬಂದಿದ್ರು, ದಾವಣಗೆರೆಯಿಂದ ಬಂದಿದ್ರು, ಮೈಸೂರಿಂದ ಬಂದಿದ್ರು, HD ಕೋಟೆಯಿಂದ ಬಂದಿದ್ರು. ಸೊ ಇಲ್ಲಿಂದ ಎಲ್ಲ ಬಂದರು ನನ್ನ ಮೀಟ್ ಮಾಡೋಕ್ಕೆ. ಬರ್ಬೇಕಾದ್ರೆ ನನಗೆ ಗಿಫ್ಟ್ ಅಂತ ತೊಗೊಂಬಂದಿದ್ದಾರೆ, ಅಷ್ಟು ಪ್ರೀತಿಯಿಂದ ಸೀರೆ ತೊಗೊಂಬಂದಿದ್ದಾರೆ. ಆ್ಯಂಡ್ ಈಗ ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ಏನಾದರೂ ಒಂದು ನೆಗೆಟಿವ್ ಕಮೆಂಟ್ ಹಾಕಿದ್ರೆ ಇವರು ನನ್ನ ಪರವಾಗಿ ಇವರೇ ಅವ್ರ ಹತ್ರ ಮಾತಾಡ್ತಾರೆ, ಯಾಕೆ ಹೀಗೆ ಮಾಡ್ತೀರಾ ತೆಗೀರಿ ಅಂತೆಲ್ಲ ಹೇಳಿ ಮಾತಾಡೋದಿದೆ. ಸೊ ಹೀಗೆಲ್ಲ ನೋಡಿದಾಗ ಇದೆಲ್ಲ ಏನಂತಂದರೆ, ಇದು ಯಾವುದೋ ಮುಂಚೆ ಬಂದಿತ್ತು ಮಾತು, ಮೋಕ್ಷಿತ್ ಅವರು ಬಿಗ್ ಬಾಸಿಗೆ ಹೋಗೋಕ್ಕೂ ಮುಂಚೆ PRಗೆ ಅಂದರೆ ಚೆನ್ನಾಗಿ ಪ್ರಮೋಷನ್ ಮಾಡೋಕ್ಕೆ ದುಡ್ಡು ಕೊಟ್ಟು ಹೋಗಿದ್ದಾರೆ, ಚೆನ್ನಾಗಿ ಪ್ರಮೋಷನ್ ಮಾಡಿಸ್ತಾ ಇದ್ದಾರೆ, ಎಷ್ಟು ದುಡ್ಡು ತೊಗೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಅನ್ನೋ ಮಾತೆಲ್ಲ ಬಂದಿತ್ತು. ಬಟ್ ಆಚೆ ಅಂದರೆ ಇವಾಗ ಜನಕ್ಕೆ ಗೊತ್ತಾಗಬೇಕು ಅದೆಲ್ಲ ಸುಳ್ಳು ಅಂತ. ನಾನು ನಿಜವಾಗ್ಲೂ 1 ರೂಪಾಯಿ ಖರ್ಚು ಮಾಡಿಲ್ಲ ಪ್ರಮೋಷನ್ಗೆ, ನಾನು ಸುಳ್ಳೇ ಹೇಳ್ಬಾರ್ದು. ಅಂದರೆ ನನ್ನ ಫ್ಯಾನ್ಸ್ ಅಷ್ಟು ಸ್ಟ್ರಾಂಗಾಗಿ ನನ್ನ ಜೊತೆ ನಿಂತಿದ್ದಾರೆ. ನಾನು ಎಲ್ಲೂ 1 ರೂಪಾಯಿ ಖರ್ಚು ಮಾಡಿಲ್ಲ ಯಾವುದಕ್ಕೂ. ಆ್ಯಂಡ್ ನಾನು ಬಿಗ್ ಬಾಸಿಗೆ ಹೋಗೋದೇ 2 ದಿನದ ಮುಂಚೆ ಓಕೆ ಆಗಿದೆ. ಹಿಂಗಿದ್ದಾಗ ನಾನು ಯಾರಿಗಂತ ಹೇಳ್ಬಿಟ್ಟು ಪ್ರಮೋಷನ್ ಮಾಡಿಸ್ಲಿ? ಸೊ ಇಷ್ಟು ಸ್ಟ್ರಾಂಗಾಗಿ ಅವ್ರು ನನ್ನ ಜೊತೆ ನಿಂತಿದ್ದಾರಲ್ಲ, ಅದು ನನಗೆ ಸಿಕ್ಕಿರೋ ಅಂತಹ ಒಂದು ಆಸ್ತಿ ಅಂತಲೇ ಹೇಳ್ಬೋದು. ಅಷ್ಟು ನನ್ನ ಜೊತೆ ಸ್ಟ್ರಾಂಗಾಗಿ ನಿಂತಿದ್ದಾರೆ, ಅಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ. ಆ್ಯಂಡ್ ನಾನು ಏನಾದರೂ ಒಂದು ಶೋ ಅಂದರೆ ಇವಾಗ ಏನೋ ಒಂದು ನಾನು ಮಾಡ್ತೀನಿ, ಒಂದು ಸಿನಿಮಾ ಮಾಡ್ತೀನೋ, ಒಂದು ಸೀರಿಯಲ್ ಮಾಡ್ತೀನೋ, ಇಲ್ಲ ಏನೋ ಒಂದು ಈಗ ಸೀರೀಸ್ ಏನೋ ಮಾಡಿದ್ನಲ್ಲ, ಅದು ಎಲ್ಲದಕ್ಕೂ ಅವ್ರು ಹೆಂಗೆ ಅಂತಂದರೆ ಈಗ ನಮ್ಮ ಮನೆಯವರೇ ಮಾಡ್ತಿದ್ದಾರೇನೋ ಇದನ್ನು ಅನ್ನೋಷ್ಟು ಸಪೋರ್ಟ್ ಮಾಡ್ತಾರೆ ಅವರು. ಆ್ಯಂಡ್ ಅದೇ ನಾನು ಹೇಳ್ದಾಗ ಏನಾದ್ರು ನೆಗೆಟಿವ್ ಕಮೆಂಟ್ ಬಂತು ಅಂದರೆ ಇವ್ರುಗಳೇ ಮಾತಾಡ್ಬಿಡ್ತಾರೆ, ನನ್ನ ಪರವಾಗಿ ಅವರೇ ಮಾತಾಡ್ಬಿಡ್ತಾರೆ, ಯಾಕೆ ಹಾಗೆ ಮಾಡ್ತೀರಾ ತೆಗೀರಿ ಅಂತ ಹೇಳಿ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ಸೊ ಈಗ ನಾನು ಬಿಗ್ ಬಾಸಿಂದ ಆಚೆ ಬಂದಮೇಲೂ ಅವ್ರನ್ನೆಲ್ಲ ದುಡ್ಡು ಕೊಟ್ಟು ಇಟ್ಕೊಳ್ಳೋಕ್ಕಾಗುತ್ತಾ? ನಾನು ದುಡ್ಡು ಕೊಟ್ಟಿದ್ದಿದ್ರೆ ಖಂಡಿತ ಇಲ್ಲ. ಅಂದರೆ ಅಷ್ಟು ಪ್ರೀತಿ ಸಿಕ್ಕಿದೆಯಲ್ಲ ಜನರಿಂದ, ಅದು ತುಂಬಾ ಕಷ್ಟ. ಆ ಪ್ರೀತಿನ ಉಳಿಸ್ಕೊಂಡು ಹೋಗಬೇಕು, ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಜವಾಬ್ದಾರಿ ಈಗ ನನ್ನ ಮೇಲಿದೆ. ಸೊ ಅದನ್ನು ಹಾಗೆ ಕಾಪಾಡ್ಕೊಂಡು ಹೋಗ್ತಾ ಇದ್ದೀನಿ.
ವಿಯರ್ಡ್ ಫ್ಯಾನ್ ಆ ಥರ ಅತಿರೇಕದ ಅಭಿಮಾನ ಆ ಥರ ಏನಾದ್ರು ಆಗಿದೆ?
ಇಲ್ಲ ಪಾಪ, ನನ್ನ ಫ್ಯಾನ್ಸ್ ಯಾರೂ ಆ ಥರದವರಿಲ್ಲ.
ಎಲ್ಲ ನಿಮ್ಮ ಥರನೇ ಇದೆ.
ಎಲ್ಲರೂ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿದ್ದಾರೆ. ಅಷ್ಟು ಪ್ರೀತಿ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ.
ಇನ್ನು ಕೊನೆಯದಾಗಿ ಆ್ಯಕ್ಚುಲಿ
ಇನ್ನು ವಿಯರ್ಡ್ ಅಂತ ಏನೂ ಇಲ್ಲ. ನನ್ನ ಮನೆಗೆ ಬಂದಮೇಲೆ ಏನಾಯಿತು ಅಂತಂದರೆ, ನನಗೆ ಗಿಫ್ಟ್ಸ್ಗಳನ್ನ ಕಳಿಸಿದ್ದಾರೆ. ಡ್ರೆಸ್ ಆಗಿರ್ಬೋದು, ಸೀರೆ ಆಗಿರ್ಬೋದು. ಆಮೇಲೆ ನಂದು, ಅಪ್ಪ ಅಮ್ಮಂದು, ನನ್ನ ತಮ್ಮಂದು ಬಿಗ್ ಬಾಸಲ್ಲಿ ಒಂದು ಫೋಟೋ ಇತ್ತು, ಆ ಫೋಟೋನ ಮನೆಗೆ ತೊಗೊಂಬಂದು ಕೊಟ್ಟಿರೋದಿರ್ಬೋದು. ಆ್ಯಂಡ್ ಇನ್ನೊಬ್ಬರು ಫ್ಯಾನ್ ಏನು ಅಂತಂದರೆ, ಅವ್ರಿಗೆ ಹೀಸ್ ಫಿಸಿಕಲಿ ಚಾಲೆಂಜ್ಡ್, ಆಯಿತಾ? ಕೈ ಕಾಲು ಎರಡೂ ಅಷ್ಟೆ. ಸೊ ಅವ್ರಿಗೆ ಮೆಟ್ಲು ಹತ್ತಕ್ಕೆ ಆಗದೆ ಇದ್ರೂ ನಮ್ಮ ಮನೆಗೆ ಬಂದಿದ್ದಾರೆ ಅವರು. ಅವ್ರಿಗೆ ಮೆಟ್ಲು ಹತ್ತೋ ಅಂಥ ಪರಿಸ್ಥಿತಿಲೇ ಇರಲಿಲ್ಲ, ಆದರೂ ಅವ್ರು ನಮ್ಮ ಮನೆಗೆ ಬಂದು ನನ್ನ ಕೇಕ್ ಕಟ್ ಮಾಡಿಸಿ ಹೋಗಿದ್ದಾರೆ. ಸೊ ಅದೆಲ್ಲ ನೋಡಿದಾಗ ಎಷ್ಟು ಜನಕ್ಕೆ ಸಿಗುತ್ತೆ ಇದೆಲ್ಲ? ಎಷ್ಟೇ ಈ ಪ್ರೀತಿ ಅನ್ನೋದು ಇದೆಯಲ್ಲ, ಇದೆಲ್ಲ ಎಷ್ಟೇ ಲಕ್ಷ ಕೋಟಿ ಕೊಟ್ಟರು ಸಿಗಲ್ಲ. ಸೊ ಅಂಥದ್ದು ನನಗೆ ಸಿಕ್ಕಿದೆ ಅಂತಂದರೆ I am blessed ಅಂತ ಫೀಲ್ ಆಗುತ್ತೆ.
ನೈಸ್.